ಹಾಯ್ ಫ್ರೆಂಡ್ಸ್, Gomi Adigeli ಇವತ್ತು ಸೂಪರಾಗಿರೋ ಬ್ರೇಕ್ಫಾಸ್ಟ್ ರೆಸಿಪಿ ರವೆ ಇಡ್ಲಿ ಮನೇಲಿ ಹೇಗೆ ಮಾಡೋದು ಅಂತ ನೋಡೋಣ. ಇದು ನನ್ನ ಸ್ಟೈಲಲ್ಲಿ ನಾನು ಮಾಡಿ ತೋರಿಸ್ತಾ ಇರೋದು. ನಾನು ಬಂದ್ಬಿಟ್ಟು ಉಪ್ಪಿಟ್ಟಿಗೆ ಸ್ವಲ್ಪ ಕಷ್ಟ ಆದ್ರೂ, ಉಪ್ಪಿಟ್ಟು ಮಾಡೋಕ್ಕೆ ಕಷ್ಟ ಆದ್ರೂ ರವೆ ಇಡ್ಲಿ ಮಾಡಿಬಿಡ್ತೀನಿ, ಅಷ್ಟು ಈಸಿ. ಫಸ್ಟು ಅದಕ್ಕೆ ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಸ್ವಲ್ಪ ಒಂದು ಅರ್ಧ ಚಮಚ ಸಾಸಿವೆ ಸಾಸಿವೆ ಸೇರಿಸ್ಬಿಟ್ಟು ರವೆ ಎಷ್ಟು ಸೇರಿಸ್ಕೊತೀರೋ ಅದಕ್ಕೆ ತಕ್ಕನಾಗೆ ಕಡಲೆಬೇಳೆ ಉದ್ದಿನಬೇಳೆ ಸೇರಿಸ್ಕೊಳ್ಳಿ. ನಾನು ಬಂದ್ಬಿಟ್ಟು ಅರ್ಧ ಕೆ ಜಿ ರವೆ ತೊಗೊಂಡಿರೋದ್ರಿಂದ ನಾನು ಎರಡು ಸ್ಪೂನ್ ಉದ್ದಿನಬೇಳೆ, ಎರಡು ಸ್ಪೂನ್ ಕಡಲೆಬೇಳೆ ಸೇರಿಸ್ಕೊಂಡು ಅದಕ್ಕೆ ರವೆ ಸೇರಿಸ್ಕೊತೀನಿ. ಮಾಮೂಲಿ ರವೆನೇ, ಮಾಮೂಲಿ ಉಪ್ಪಿಟ್ಟು ರವೆನೇ ನಾನು ಸೇರಿಸ್ಕೊಂಡಿರೋದು. ಇದನ್ನು ಬಂದ್ಬಿಟ್ಟು ಎಷ್ಟರ ಮಟ್ಟಿಗೆ ಹುರಿಬೇಕು ಅಂದರೆ ಆ ಎಣ್ಣೆ ಇರೋದು ಅಲ್ಲ, ಎಲ್ಲನೂ ಹಿಂಗುತ್ತೆ. ಫುಲ್ಲು ಎಣ್ಣೆ ಎಲ್ಲ ಹೀರ್ಕೊಂಡು ನೋಡಿ ಈ ಥರ ಉದ್ರ ಉದ್ರಾಗಿ ಬರುತ್ತೆ. ಇಷ್ಟರ ಮಟ್ಟಿಗೆ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಇವಾಗ ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೊಳ್ಳೋಣ. ಇದನ್ನೊಂದು ಪಾತ್ರೆಗೆ ಹಾಕ್ಕೊಂಡು ನಾನು ಕೊತ್ತಂಬರಿ ಸೊಪ್ಪು ಕರ್ಬೇವಿನ ಸೊಪ್ಪೆಲ್ಲ ಹುರಿಯೋಕ್ಕೆ ಹಾಕಿಲ್ಲ, ಎಣ್ಣೆ ಜೊತೆಗೆ ನಾನು ಹಸಿದಾಗೆ ಸೇರಿಸ್ಕೊತೀನಿ. ನೀವು ಬೇಡ ಅಂದರೆ ನೀವು ಹುರ್ಕೊಬೋದು. ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದೆರಡು ಕ್ಯಾರೆಟು ಸೇರಿಸ್ಕೊಂಡು ಮೊಸರು ಜೊತೆಗೆ ಸೇರಿಸ್ಕೊತೀನಿ. ನೀವು ಬೇಕಿದ್ದರೆ ಶುಂಠಿ ಬೇಕಿದ್ದರೆ ಶುಂಠಿ ಸೇರಿಸ್ಕೊಬೋದು, ನಾನು ಶುಂಠಿ ಸೇರಿಸಿಲ್ಲ. ಸ್ವಲ್ಪ ಉಪ್ಪು ಸ್ವಲ್ಪ ಮೊಸರು ಸೇರಿಸ್ಬಿಟ್ಟು ಚೆನ್ನಾಗಿ ಕಲಿಸ್ಕೊಬೇಕು. ಬೇಕು ಅಂದರೆ ನೀವು ಒಂದು ಲೋಟ ನೀರು ಸೇರಿಸ್ಕೊಬೋದು, ಇಲ್ಲ ಮೊಸರು ಸೇರಿಸ್ಕೊಬೋದು. ನಾನು ಮೊಸರು ಇದೆ, ಮೊಸರನ್ನೇ ನಾನು ಸೇರಿಸ್ಕೊತಾ ಇದ್ದೀನಿ. ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಒಂದು ಅರ್ಧ ಚಮಚ ಸೋಡಾ, ಇಡ್ಲಿ ಸೋಡಾ ಸೇರಿಸ್ಕೊಬೇಕು. ನಿಮಗೆ ಬೇಕು ಅನ್ನೋರು ಈನೋನು ಸೇರಿಸ್ಕೊಬೋದು. ಈನೋ ಸೇರಿಸ್ಕೊಂಡು ಮಾಡ್ತಾರೆ ಕೆಲವರು. ನನಗೆ ಈನೋ ಬೇಡ ಅಂದ್ಬಿಟ್ಟು ನಾನು ಇಡ್ಲಿ ಸೋಡಾನೇ ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಕಲಿಸ್ಬಿಟ್ಟು ನಾನು ಮುಚ್ಚಿಟ್ಬಿಡ್ತಾ ಇದ್ದೀನಿ ಒಂದು ಅರ್ಧ ಗಂಟೆ. ನೋಡಿ ಇವಾಗ ಒಂದು ಅರ್ಧ ಗಂಟೆ ಆಗಿದೆ, ಚೆನ್ನಾಗಿ ಸೇರಿಕೊಂಡಿದೆ. ಇವಾಗ ಚೆನ್ನಾಗಿ ಈ ಥರ ಕಲಿಸ್ಬೇಕು ಚೆನ್ನಾಗಿ ಒಂದು ಐದು ನಿಮಿಷ. ಇಷ್ಟು ಗಟ್ಟಿ ಇದ್ದರೆ ಸಾಕು. ಬೇಕು ಅಂದರೆ ಇನ್ನೊಂದು ಕಾಲು ಲೋಟ ನೀರು ಸೇರಿಸ್ಕೊಬೋದು ನೀವು. ಜಾಸ್ತಿ ನೀರು ಸೇರಿಸ್ಬಿಟ್ರೆ ಚೆನ್ನಾಗಿ ಬರಲ್ಲ. ಇಡ್ಲಿ ಹಿಟ್ಟಿಗಿಂತ ಒಂಚೂರು ತೆಳ್ಳಗಿದ್ರೆ ಸಾಕು ಇದು. ನಾನು ಇಡ್ಲಿ ಹಿಟ್ಟು ಹಿಟ್ಟಿನ ಹದಕ್ಕೆ ನಾನು ತೊಗೊಂಡಿದ್ದೀನಿ. ಮೇಲೆ ಸ್ವಲ್ಪ ಕ್ಯಾರೆಟನ್ನು ಒಂದು ಗೋಡಂಬಿನೂ ಇಟ್ಟು ಗಾರ್ನಿಷಿಂಗ್ಗೆ ಇಟ್ಟು ಇಡ್ಲಿ ಪಾತ್ರೆಯಲ್ಲಿ ಬೇಯಕ್ಕೆ ಇಟ್ಬಿಡೋಣ.
ಇದು ಒಂದು ಏಳರಿಂದ ಎಂಟು ನಿಮಿಷ ಬೆಂದರೆ ಸಾಕು, ಇಡ್ಲಿ ರೆಡಿ ಆಗಿಬಿಡುತ್ತೆ. ಉಪ್ಪಿಟ್ಟು ಮಾಡ ಮಾಡ್ತೀವಲ್ಲ ಅದಕ್ಕಿಂತ ಇದು ಬೇಗನೆ ಆಗಿಬಿಡುತ್ತೆ. ಬೇಗನೆ ಕೆಲಸನೂ ಕಮ್ಮಿ, ಬೇಗನೂ ಆಗಿಬಿಡುತ್ತೆ. ನೋಡಿ, ಸೂಪರಾಗಿರೋ ರವೆ ಇಡ್ಲಿ. ಯಾವ ಚಟ್ನಿ ಬೇಕಾದರೂ ನೀವು ಇದ್ರ ಜೊತೆಗೆ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದ್ರ ಜೊತೆಗೆ ನಾನು ಕಾಯಿ ಚಟ್ನಿ, ತೆಂಗಿನಕಾಯಿ ಚಟ್ನಿ ಮಾಡಿದ್ದೀನಿ. ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ.